ನಿಮಗೆ ಗೊತ್ತಾ ಸೀಬೆ ಹಣ್ಣಿನ ಎಲೆಯಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಪರಿಹಾರ ಇದೆ ಅಂತ? ಗೊತ್ತಾದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಸಾವಿರಾರು ವರ್ಷಗಳಿಂದ ಆಯುರ್ವೇದದಲ್ಲಿ ಇದ್ರ ಬಗ್ಗೆ ಅಂತೂ ಗುಣಗಾನ ಮಾಡ್ತಾನೆ ಇದ್ದಾರೆ. ಸೀಬೆ ಹಣ್ಣಿನ ಎಲೆಯ ಮೇಲೆ ತುಂಬಾ ರಿಸರ್ಚ್ಗಳು ನಡೆದಿದೆ. ನೀವು ಕೂಡ ಬೇಕು ಅಂತಂದ್ರೆ NCBI ವೆಬ್ಸೈಟ್ಗೆ ಹೋಗಿ ರಿಸರ್ಚ್ ಪೇಪರ್ಗಳನ್ನ ಓದಿ ನೋಡ್ಬೋದು. ಬನ್ನಿ, ಸೀಬೆ ಎಲೆಗಳನ್ನ ಯಾವ ರೀತಿ ಉಪಯೋಗಿಸೋದ್ರಿಂದ ಯಾವ್ಯಾವ ಕಾಯಿಲೆಗಳಿಗೆ ಪರಿಹಾರ ಸಿಗತ್ತೆ ಅಂತ ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಅಕಸ್ಮಾತ್ ನಿಮ್ಮನೇಲಿ ಯಾರಾದ್ರೂ ಡಯಾಬಿಟಿಕ್ ಪೇಷಂಟ್ ಇದ್ರು ಅಂದ್ರೆ ಮತ್ತೆ ಶುಗರ್ ಕಂಟ್ರೋಲ್ಗೆ ಬರ್ತಾ ಇಲ್ಲ ಅಂದ್ರೆ ಅಂಥವ್ರಂತೂ ಇದನ್ನ ಯುಟಿಲೈಸ್ ಮಾಡ್ಕೊಳ್ಳೇಬೇಕು. ರಿಸರ್ಚ್ ಪೇಪರ್ಗಳ ಪ್ರಕಾರ ಸೀಬೆ ಹಣ್ಣಿನ ಎಲೆಗಳಲ್ಲಿ ಎಂತಹ ಫಿನೋಲಿಕ್ ಕಾಂಪೌಂಡ್ಸ್ಗಳಿರುತ್ತೆ ಅಂದ್ರೆ ನಿಮ್ಮ ದೇಹದಲ್ಲಿ ಬ್ಲಡ್ ಶುಗರ್ದು ಅಬ್ಸಾರ್ಪ್ಷನ್ ಕಡಿಮೆ ಮಾಡುತ್ತೆ. ಇದ್ರ ಜೊತೆ ಜೊತೆಗೆ ಸ್ಟಾರ್ಚ್ ನೀವೇನ್ ತಿಂತೀರೋ ಕಾಂಪ್ಲೆಕ್ಸ್ ಶುಗರ್ನ ನಾರ್ಮಲ್ ಅಂದ್ರೆ ಈಸಿಯಾಗಿ ಡೈಜೆಸ್ಟಿವ್ ಆಗೋ ರೀತಿ ಶುಗರ್ನ ಕನ್ವರ್ಟ್ ಮಾಡುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಶುಗರ್ನ ಕಡಿಮೆ ಮಾಡಿ ಶುಗರು ಕಂಟ್ರೋಲ್ ಬರುತ್ತೆ. ಎರಡನೇ ಬೆನಿಫಿಟ್ಸು ವೆಯ್ಟ್ ಲಾಸ್ ಮಾಡುತ್ತೆ. ಈ ಎಲೆಗಳಲ್ಲಿ ಎಂತಹ ಬಯೋ ಆಕ್ಟಿವ್ ಕಾಂಪೊನೆಂಟ್ಸ್ ಇರುತ್ತೆ ಅಂದ್ರೆ ನಿಮ್ಮ ದೇಹದಲ್ಲಿ ಕ್ಯಾಲೋರೀಸ್ನ ತುಂಬಾ ಸ್ಪೀಡ್ ಆಗಿ ಬರ್ನ್ ಆಗೋ ಹಾಗೆ ಮಾಡುತ್ತೆ. ಇದರಿಂದ ಶುಗರ್ ಕೂಡ ಕಂಟ್ರೋಲ್ ಬರುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಕೆಲವೊಂದು ಜೀನ್ ಇರುತ್ತೆ, ಅದು ನಮ್ಮ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಸಹಾಯ ಮಾಡ್ತಾ ಇರುತ್ತೆ. ಅದರಿಂದ ಈ ಎಲೆಗಳು ತುಂಬಾ ಫಾಸ್ಟ್ ಆಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಮತ್ತೆ ಟ್ರೈಗ್ಲಿಸರೈಡ್ ನ ಕಡಿಮೆ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ರಿಸರ್ಚ್ಗಳೇ ಹೇಳೋ ಪ್ರಕಾರ ಒಂದ್ 5 ಎಲೆನ ಚೆನ್ನಾಗಿ ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕಷಾಯ ತರ ಕುಡಿಯೋದ್ರಿಂದ ಬ್ಲಡ್ ಅಲ್ಲಿರೋ HDL cholesterol ಅಂದ್ರೆ ಇದ್ರ ಮೇಲೆ ಯಾವುದೇ ಎಫೆಕ್ಟ್ ಆಗಲ್ಲ. ಇದು ಗುಡ್ ಕೊಲೆಸ್ಟ್ರಾಲ್. ನಮ್ಮ ದೇಹದಲ್ಲಿರೋ ಕೆಟ್ಟ ಕೊಲೆಸ್ಟ್ರಾಲ್ HDL ಮತ್ತೆ ಟ್ರೈಗ್ಲಿಸರೈಡ್ ನ ಕಡಿಮೆ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ನಿಮಗ್ ಗೊತ್ತಾ, ಎಷ್ಟೋ ಹೃದಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಈ LDL ಮತ್ತೆ ಟ್ರೈಗ್ಲಿಸರೈಡ್ ದೇಹದಲ್ಲಿ ಹೆಚ್ಚಾಗಿ ಬರ್ತಿರತ್ತೆ. ಈ ಲೆವೆಲ್ಲೇ ನೀವೇನಾದ್ರೂ ಕಡಿಮೆ ಮಾಡ್ಕೊಂಡ್ಬಿಡ್ತು ಅಂದ್ರೆ ನಮ್ಮ ಹೃದಯದ ಆರೋಗ್ಯ ಇಂಪ್ರೂವ್ ಆಗೋಗುತ್ತೆ. ಅಷ್ಟೇ ಅಲ್ಲ, ಡೈಜೆಷನ್ ಕೂಡ ಈ ಎಲೆಗಳು ಇಂಪ್ರೂವ್ ಮಾಡುತ್ತೆ. ಈ ಎಲೆಗಳಿಂದ ಕಷಾಯ ಮಾಡ್ಕೊಂಡು ಕುಡಿದು ಅದೇ ರೀತಿ ಎಲೆಗಳನ್ನು ಅಗಿಯೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಹೊಟ್ಟೆಲಿ ಗ್ಯಾಸ್ ಆಗೋದು, ಅಸಿಡಿಟಿ ಎಲ್ಲವನ್ನೂ ತಪ್ಪಿಸುತ್ತೆ. ತುಂಬಾ ಜನಕ್ಕೆ ಆಗಿಂದಾಗೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಡಯಾರಿಯಾ ಮತ್ತೆ IBS ಸಮಸ್ಯೆ ಇರುತ್ತೆ, ಅದಕ್ಕೂ ಕೂಡ ಇದರಿಂದ ಪರಿಹಾರ ಸಿಗತ್ತೆ. ನಮ್ಮ ಬಾಯಿಯ ಸ್ವಚ್ಛತೆ ಮತ್ತೆ ಆರೋಗ್ಯವನ್ನ ಕಾಪಾಡುವುದಲ್ಲೂ ಕೂಡ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ತುಂಬಾ ಜನಕ್ಕೆ ಬಾಯಿಯೊಳಗಡೆ ಊತ, ಕೆಂಪು, ನೋವು, ಊಟ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಗ್ಲಾಸ್ ನೀರಿಗೆ ಒಂದ್ 7 ಎಲೆಗಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ, ಆಮೇಲೆ ಇದು ಉಗುರು ಬೆಚ್ಚಗಾದ್ಮೇಲೆ ಬಾಯೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ 5 ನಿಮಿಷ ಆಯಿಲ್ ಪುಲ್ಲಿಂಗ್ ಮಾಡ್ತಿರಲ್ಲ, ಆ ರೀತಿ ಚೆನ್ನಾಗಿ ಮುಕ್ಕಳಿಸ್ಬಿಟ್ಟು ಉಗಿರಿ. ಇದರಿಂದ ಬಾಯಿಯ ಆರೋಗ್ಯ ಚೆನ್ನಾಗಿರುತ್ತೆ. ತುಂಬಾ ಜನಕ್ಕೆ ಆಗಿಂದಾಗೆ ಪಿಂಪಲ್ಸ್ ಬರ್ತಾ ಇರುತ್ತೆ, ಬ್ಲ್ಯಾಕ್ ಸ್ಪಾಟ್ಸ್ ಇರುತ್ತೆ, ಹೈಪರ್ ಪಿಗ್ಮೆಂಟೇಷನ್ ಇರುತ್ತೆ. ಅಂಥವ್ರಿಗೆ ಇದು ಆಂಟಿಸೆಪ್ಟಿಕ್ ತರ ಕೆಲಸ ಮಾಡುತ್ತೆ. ಈ ಎಲೆಗಳು ಪಿಂಪಲ್ನ ಹುಟ್ಟಾಕುವಂತಹ ಬ್ಯಾಕ್ಟೀರಿಯಾಗಳನ್ನ ಸಾಯಿಸುತ್ತೆ. ಅಷ್ಟೇ ಅಲ್ಲ, ಸ್ಕಿನ್ ಟೋನ್ ಇಂಪ್ರೂವ್ ಮಾಡುತ್ತೆ, ಬ್ಲ್ಯಾಕ್ ಸ್ಪಾಟ್ಸ್ನು ತೆಗ್ದಾಕುತ್ತೆ. ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಕೇಳಿದ್ರೆ, 5 ಎಲೆ ತಗೊಳ್ಳಿ, ಚೆನ್ನಾಗಿ ಪೇಸ್ಟ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡಿ ಒಂದ್ 20 ನಿಮಿಷ ಇರಿ. ಅದಾದ್ಮೇಲೆ ತಣ್ಣಗಿರೋ ನೀರಿನಿಂದ ನಿಮ್ಮ ಮುಖನ ವಾಶ್ ಮಾಡಿ. ಬೇಗ ರಿಸಲ್ಟ್ ಬೇಕು ಅಂದ್ರೆ ದಿನದಲ್ಲಿ 2 ಸಲ ಈ ರೀತಿ ಉಪಯೋಗಿಸಿ. ಜಸ್ಟ್ ಈ ಎಲೆಗಳನ್ನ ತೊಳೆದ್ಬಿಟ್ಟು ಹಾಗೆ ನೀವು ತಿನ್ನೋದ್ರಿಂದ ಹಳೆ ಕೆಮ್ಮೇನಿರುತ್ತೋ ಅದು ಕೂಡ ಹೋಗುತ್ತೆ. ದೇಹದಲ್ಲಿ ಗಾಯ ಆಯಿತು ಅಥವಾ ನೋವಿತ್ತು ಅಂತ ಅಂದ್ರೆ ಆ ನೋವುಗಳು ಕೂಡ ಹೋಗುತ್ತೆ. ಯಾಕಂದ್ರೆ ಇದು ಆಂಟಿಸೆಪ್ಟಿಕ್ ತರ ಕೆಲಸ ಮಾಡುತ್ತೆ. ತುಂಬಾ ಜನಕ್ಕೆ ಡೆಂಗ್ಯೂ ಫೀವರ್ ಬಂದಂತಹ ಸಂದರ್ಭದಲ್ಲಿ ಪ್ಲೇಟ್ಲೆಟ್ಸ್ ಲೆವೆಲ್ಗಳು ತುಂಬಾ ಕಡಿಮೆ ಆಗೋಗುತ್ತೆ. ಇದ್ರ ಕಷಾಯ ಕುಡಿಯೋದ್ರಿಂದ ಪ್ಲೇಟ್ಲೆಟ್ಸ್ದು ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಹುಡುಗರಲ್ಲಿ ಸ್ಪರ್ಮ್ ಕೌಂಟ್ ಏನಾದರೂ ಕಡಿಮೆ ಇತ್ತು ಅಂತ ಅಂದ್ರೆ ಸ್ಪರ್ಮ್ ಕೌಂಟ್ನ ಇನ್ಕ್ರೀಸ್ ಮಾಡ್ಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ದೇಹದಲ್ಲಿ ಯಾವುದೇ ರೀತಿಯ ಅಲರ್ಜಿಗಳಿದ್ರೂ ಕೂಡ ಅದನ್ನ ತೆಗೆದಾಕುವಲ್ಲಿ ಇದು ಸಹಾಯ ಮಾಡುತ್ತೆ. ಓಕೆ, ಎಲೆಗಳನ್ನ ಯಾವ ರೀತಿ ನಾವು ಬಳಸ್ಬೋದು ಅಂತ ಕೇಳಿದ್ರೆ, ಡೈರೆಕ್ಟ್ ಆಗಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ 2 ಎಲೆ ಕಿತ್ಕೊಂಡು ವಾಶ್ ಮಾಡಿಬಿಟ್ಟು ಹಾಗೆ ತಿನ್ಬೋದು. ಎರಡನೇದು, 5 ಎಲೆ ತಗೊಳ್ಳಿ, 1 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಅರ್ಧ ಗ್ಲಾಸ್ ಆಗೋ ಅಷ್ಟು. ಅದಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ನಿಮಗೆ ಶುಗರ್ ಇಲ್ಲ ಅಂದರೆ 1 ಸ್ಪೂನಷ್ಟು ಹನಿ ಹಾಕೊಳ್ಳಿ, ಮತ್ತೆ ಒಂದು ನಿಂಬೆಹಣ್ಣು ರಸನ ಅದಕ್ಕೆ ಹಿಂಡಿ. ದಿನದಲ್ಲಿ ಇದನ್ನ 2 ಟೈಮ್ ತಗೊಳ್ಳಿ ಆಯ್ತಾ. ಬೆಳಗ್ಗೆ ಖಾಲಿ ಹೊಟ್ಟೆಲ್ ತಗೊಳ್ಳಿ, ಇಲ್ಲ ಅಂತಂದ್ರೆ ತಿಂಡಿ ಆದ್ಮೇಲೆ 1 ಅವರ್ ಆದ್ಮೇಲೆ ತಗೊಳ್ಳಿ, ಮತ್ತೆ ಸಂಜೆನೂ ಕೂಡ ತಗೊಳ್ಬೋದು. ನೋಡೋದ್ರಲ್ಲ, ಸೀಬೆ ಎಲೆಗಳು ನಮ್ಮ ಮನೆ ಮುಂದೆನೇ ಇರುತ್ತೆ, ಆದ್ರೂ ಕೂಡ ಅದರ ಬೆನಿಫಿಟ್ಸ್ ನಮಗೆ ಗೊತ್ತಿರಲ್ಲ. ಇನ್ಮುಂದೆ ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ತಿಳಿಸಿ ಇದರಲ್ಲಿರೋ ಲಾಭಗಳನ್ನ ನಿಮ್ಮ ಆರೋಗ್ಯ ವೃದ್ಧಿಗಾಗಿ ಬಳಸ್ಕೊಳ್ಳಿ. ಈ ಹೆಲ್ತ್ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.